ಪಾಕ್ ನಡುವೆ ಯುದ್ಧದ ಕಾರ್ಮೋಡ ಆವರಿಸಿದೆ. ಕೇಂದ್ರ ಗೃಹ ಇಲಾಖೆಯಿಂದ ಸೂಚನೆ ಬಂದ ಹಿನ್ನೆಲೆಯಲ್ಲಿ ರಾಜ್ಯದಲ್ಲಿ ಕಟ್ಟೆಚ್ಚರ ವಹಿಸುವಂತೆ ಸೂಚನೆ. ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಮಹತ್ವದ ಸಭೆ ಇದೆ. ಗೃಹ ಸಚಿವ parameshwar ಹಾಗೆ priyank kharge, ಪೊಲೀಸ್ ಮಹಾನಿರ್ದೇಶಕ alok mohan, bengaluru police ಆಯುಕ್ತ ದಯಾನಂದ್ ಹಾಗೆ ಸೈಬರ್ ಎಡಿಜಿಪಿ ಪ್ರಣಬ್ ಮೊಹಂತಿ, ಕಾನೂನು ಸುವ್ಯವಸ್ಥೆ ಎಡಿಜಿಪಿ ಜಿತೇಂದ್ರ, ಹಿರಿಯ ಅಧಿಕಾರಿಗಳು ಕೂಡ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಹಾಜರಾಗಿದ್ದಾರೆ. ಬೆಳಗಾವಿ, ಹುಬ್ಬಳ್ಳಿ, ಧಾರವಾಡ, ಕಲಬುರಗಿ, ಮೈಸೂರು, ಮಂಗಳೂರು ಪೊಲೀಸ್ ಆಯುಕ್ತರು ಕೂಡ ಭಾಗಿಯಾಗಿದ್ದಾರೆ. ಸಭೆಯಲ್ಲಿ ಮುಖ್ಯಮಂತ್ರಿಗಳು ಕೆಲವೊಂದಿಷ್ಟು ಸೂಚನೆಗಳನ್ನು ಕೊಡ್ತಾ ಇದ್ದಾರೆ. ಕೇಂದ್ರ ಗೃಹ ಇಲಾಖೆಯಿಂದಲೂ ಕೂಡ ಈಗ ಆದೇಶ ಬಂದಿದೆ, ಕಟ್ಟೆಚ್ಚರವನ್ನು ವಹಿಸಬೇಕು ಅಂತ. ಅದರಲ್ಲೂ ಕೆಲವು ಆಯಕಟ್ಟಿನ ಪ್ರದೇಶಗಳು, ಈ ಅಣೆಕಟ್ಟುಗಳಾಗಿರ್ಬೋದು, ಜೊತೆಗೆ ದೊಡ್ಡ ದೊಡ್ಡ ಕೈಗಾರಿಕೆಗಳಾಗಿರ್ಬೋದು, ದೇವಸ್ಥಾನಗಳಾಗಿರ್ಬಹುದು, ಮೆಟ್ರೋ ಆಗಿರ್ಬೋದು, ರೈಲ್ವೆ ಸ್ಟೇಷನ್ ಆಗಿರ್ಬೋದು, ಕೆಲ ಜನನಿಬಿಡ ಪ್ರದೇಶ ಹೇಗೆ ಯಾವ ಥರ ಅಲ್ಲಿ ಬಂದೋಬಸ್ತನ್ನು ತೆಗೆದುಕೊಳ್ಬೇಕು ಅಂಥೇಳಿ. ಯಾಕೆಂದರೆ ಸಹಜವಾಗಿ ಆತಂಕ, ಇಲ್ಲಪ್ಪ ಪಾಕಿಸ್ತಾನ ಬೆಂಗಳೂರು ಸಿಕ್ಕಾಪಟ್ಟೆ ಒಂದು 2,500-3,000 ಕಿಲೋಮೀಟ್ರ್ ಇದೆ, ಹೆಂಗೆ ದಾಳಿ ಮಾಡೋಕ್ಕಾಗತ್ತೆ, ಏನೇ ಆಗ್ಬೋದು, ಬಟ್ ನಮ್ಮ ರಾಜ್ಯದ ಹಿತದೃಷ್ಟಿಯಿಂದಾಗಿ ಕಟ್ಟೆಚ್ಚರವನ್ನು ವಹಿಸಬೇಕು ಅಂಥೇಳಿ ಸಿದ್ದರಾಮಯ್ಯನವರು ಈಗ ಎಲ್ಲ ಅಧಿಕಾರಿಗಳಿಗೆ ಸೂಚನೆಗಳನ್ನು ಕೊಡ್ತಾ ಇದ್ದಾರೆ. ಮತ್ತು ಪಾಕಿಸ್ತಾನಿಗಳು ಸೈಬರ್ ಅಟ್ಯಾಕನ್ನು ಕೂಡ ಮಾಡ್ತಾ ಇದ್ದಾರಂತೆ. ಈಗಾಗಲೇ ಅದ್ರ ಬಗ್ಗೆ ಕೂಡ ಸಾಕಷ್ಟು ಸುದ್ದಿಗಳು ಹರಿದಾಡ್ತಾ ಇದ್ದಾವೆ. ಯಾವ ರೀತಿ ಎಚ್ಚರಿಕೆಯನ್ನು ವಹಿಸಬೇಕು, ಜನರಿಗೆ ಹೇಗೆ ಜಾಗೃತಿ ಮೂಡಿಸಬೇಕು, ಮತ್ತು ಈಗಾಗಲೇ ಮಾಕ್ ಡ್ರಿಲ್ನು ಕೂಡ ಕರ್ನಾಟಕದಲ್ಲಿ ಶುರು ಮಾಡಲಾಗಿದೆ. ಈಗ ಕೆಲವೊಂದಿಷ್ಟು ನಮ್ಮ ಅಣುಸ್ಥಾವರ ಇರ್ಬೋದು, ಕೈಗಾ, ಜೊತೆಗೆ ಉಷ್ಣ ಘಟಕ ಆಗಿರಬಹುದು ರಾಯಚೂರದು, ಕೆಲವು ನಮ್ಮ ಸಂಪದ್ಭರಿತ ಏನೇನು ಪ್ರದೇಶಗಳಿದ್ದಾವೆ ಅಲ್ಲೇ ಕಣ್ಗಾವಲಿಡುವಂತೆ ಮುಖ್ಯಮಂತ್ರಿಗಳು ಸೂಚನೆ ಕೊಡ್ತಾ ಇದ್ದಾರೆ.